ಹಲೋ, ಇವತ್ತಿನ ವಿಡಿಯೋ ಒಂದು ಪುಸ್ತಕದ ವಿಮರ್ಶೆ. ವಿಮರ್ಶೆ ಅಂತ ಹೇಳೋಕ್ಕಾಗಲ್ಲ, ನನ್ನ ಅಭಿಪ್ರಾಯ. ಪುಸ್ತಕದ ಹೆಸರು ಬದುಕು ಜಟಕಾ ಬಂಡಿ, ಬರೆದಿರೋದು ಅನಂತ ಕುಣಿಗಲ್. ಇದೊಂದು ಕಥಾ ಸಂಕಲನ. ಇದರಲ್ಲಿ ಸುಮಾರು ಪುಟ್ಟ ಪುಟ್ಟ ಕತೆಗಳಿದೆ. ಎಲ್ಲ ಕತೆಗಳು ತುಂಬ ವಾಸ್ತವಕ್ಕೆ ಹತ್ತಿರವಾಗಿರೋ ಕತೆಗಳಂತ ಹೇಳ್ಬೋದು. ಯಾಕಂದರೆ ಎಲ್ಲ ಕತೆಗಳಲ್ಲೂ ಒಂದೊಂದು ಅನುಭವಗಳಿದೆ. ಒಂದು ಸಣ್ಣ ಅನುಭವ, ಒಂದು ಕೆಲವೊಂದು ತುಂಬ ಗಾಢವಾದ ಅನುಭವ ಅಂತ ಹೇಳ್ಬೋದು. ಆ ಥರ ಅನುಭವಗಳನ್ನು ತುಂಬ ಚೆನ್ನಾಗಿ, ತುಂಬ ಸರಳವಾಗಿ ಅವರು ಬರೆದಿದ್ದಾರೆ. ತುಂಬ ಇಷ್ಟ ಆಯಿತು ಈ ಪುಸ್ತಕ. ನಾನು ಪುಸ್ತಕ ಓದೋದನ್ನು ಇವಾಗ ಶುರು ಮಾಡಿದ್ದೀನಿ. ತುಂಬ ವರ್ಷಗಳ ಹಿಂದೆಯೇ ಶುರು ಮಾಡಬೇಕಿತ್ತು, ಆದರೆ ಮಾಡಿಲ್ಲ, ಏನು ಮಾಡೋದು ಹೇಳಿ. ಸೊ ಅಟ್ಲೀಸ್ಟ್ ಅಂದರೆ ಇವಾಗಲಾದರೂ ಶುರು ಮಾಡಿದ್ದೀನಿ ಅನ್ನೋ ಒಂದು ಸಮಾಧಾನ ಇದೆ. ಈ ಈ ಕಥಾ ಸಂಕಲನದಲ್ಲಿ ನನಗೆ ತುಂಬ ಇಷ್ಟ ಆಗಿದ್ದು ಯಾವುದು ಅಂದರೆ, ಸುಮಾರು ಎಲ್ಲ ಕಥೆಗಳು ಇಷ್ಟ ಆಯಿತು. ಆದರೆ ಅದರಲ್ಲಿ ಅವಳಲ್ಲ ಅವನು, ಮತ್ತು ಕಾಲ್ಗೆಜ್ಜೆ, ಮತ್ತು ಇದು ಒಂದು ರೀತಿಯ ವಿಭಿನ್ನವಾದ ಕಥೆ ಅಂದರೆ ಅದು ಒಂಥರ ನನ್ನದು ಪರ್ಸ್ನಲ್ ಫೇವ್ರೆಟ್ ಆಗಿರೋ ಒಂದು, ಏನಂತಾರೆ, ಬಹಳ ಆತ್ಮೀಯವಾಗಿರೋ ಟಾಪಿಕ್ ಅದು ನನಗೆ. ಈ ದೆವ್ವ, ಭೂತ, ಆ ರೀತಿಯ ಕತೆಗಳು. ಸೊ ಡ್ರೈ ಫ್ರೂಟ್ಸ್ ದೆವ್ವ ಅಂತ ಒಂದು ಕತೆ ಬರೆದಿದ್ದಾರೆ. ತುಂಬ ಚೆನ್ನಾಗಿದೆ ಅದು, ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಕಾಲ್ಗೆಜ್ಜೆ ಮತ್ತು ಕಾಲ್ಗೆಜ್ಜೆ ಅನ್ನೋ ಕತೆ ಒಂದು ನವಿರಾದ ಪ್ರೇಮವನ್ನು ಹೇಳುತ್ತೆ. ಪ್ರೇಮ ಕತೆ ಅಂತ ಹೇಳೋಕ್ಕಾಗಲ್ಲ, ಆದರೆ ಒಂದು ಪ್ರೇಮವನ್ನು ನೋವು ಹೇಗೆ ತಿಂತು ಅನ್ನೋ ಕತೆನ ನೋವು ಹೇಗೆ ಅದನ್ನು ಪ್ರೇಮವನ್ನು ಆವರಿಸಿ ಆವರಿಸಿದೆ ಅನ್ನೋದನ್ನು ಈ ಕತೆ ಹೇಳುತ್ತೆ. ನೀವು ಓದಿದರೆ ಗೊತ್ತಾಗುತ್ತದು. ಅವಳಲ್ಲ ಅವನು ಅನ್ನೋದು ಇದು ಈ ಈ ಕತೆ ತುಂಬಾ ಗಾಢವಾದ ಒಂದು ಎಲ್ಲೋ ಎದೆಲೋಗಿ ಒಂದು ಚುರ್ರ್ ಅನ್ನೋ ಒಂದು ಅನುಭವ ಕೊಡುತ್ತೆ. ತುಂಬ ತುಂಬ ಇಷ್ಟ ಆಯ್ತು ನನಗೆ ಈ ಕತೆ ಅವಳಲ್ಲ ಅವನು. ಸೊ ಇದು ನನ್ನ ಅಭಿಪ್ರಾಯ ಈ ಪುಸ್ತಕದ ಬಗ್ಗೆ. ತುಂಬ ಚೆನ್ನಾಗಿದೆ ಅನಂತ್. ನಿಮ್ಮೆಲ್ಲ ಬೇರೆ ಪುಸ್ತಕಗಳನ್ನು ನಾನು ಕೊಂಡ್ಕೊಂಡಿದ್ದೀನಿ, ಓದ್ತೀನಿ, ಖಂಡಿತ ಓದಿ ನನ್ನ ಅಭಿಪ್ರಾಯನ ಇದೇ ಥರ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬೇರೆ ಬೇರೆ ಪುಸ್ತಕಗಳ ಯಾವ್ದ್ಯಾವ್ದು ಪುಸ್ತಕಗಳನ್ನು ಓದ್ತೀನೋ ಆ ಪುಸ್ತಕಗಳ ಬಗ್ಗೆ ಎಲ್ಲ ಸಣ್ಣ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ. ಕೊನೆಯದಾಗಿ ಇವ್ರು ಹೇಳಿದ್ದಾರೆ, any man can make a mistake, only a fool keeps making the same one, and it's a Latin proverb ಅಂತ. ಎಷ್ಟು ಅರ್ಥಗರ್ಭಿತವಾಗಿ ಎಷ್ಟು ಚೆನ್ನಾಗಿ ಇದೆ ಈ ಗಾದೆ. ಯಾರು ಬೇಕಾದರೂ ತಪ್ಪನ್ನು ಮಾಡ್ಬೋದು, ಆದರೆ ಒಬ್ಬ ಮೂರ್ಖ ಮಾತ್ರ ಆ ಮಾಡಿದ ತಪ್ಪನ್ನೇ ಮಾಡ್ತಾ ಇರ್ತಾನೆ ಅನ್ನೋದು. ಅದಕ್ಕೆ ಗಾದೆಗಳು ಯಾವಾಗಲೂ ಎಷ್ಟೇ ಏನು ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅಂತ ಹೇಳೋದು. ಸೊ.